Hebbe Falls friends. Hi friends, welcome to my channel. Friends, ಇವತ್ತು ನಾನು ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಚಿಕ್ಕಮಗಳೂರು ಜಿಲ್ಲೆಯ ಫೇಮಸ್ ಜಲಪಾತ ಆದಂಥ ಹೆಬ್ಬೆ ಫಾಲ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಈ ಫಾಲ್ಸ್ಗೆ ಹೋಗ್ಬೇಕಾದ್ರೆ ನೀವು ತರೀಕೆರೆಯಿಂದ ಚಿಕ್ಕಮಗಳೂರು ಹೋಗ್ತಕ್ಕಂಥ ಮೇನ್ ರೋಡಲ್ಲಿ ಹೋಗ್ಬೇಕಾಗತ್ತೆ ಫ್ರೆಂಡ್ಸ್. ಅಲ್ಲಿ ಕಲ್ಲತ್ತಗಿರಿ ಹೋಗ್ಬೇಕಾದ್ರೆ ಲಿಂಗದಳ್ಳಿ ಮೇನು ನೀವು ಒಂದು ಹಳ್ಳಿಗೆ ರೀಚ್ ಆಗಬೇಕು ಫ್ರೆಂಡ್ಸ್. ಅಲ್ಲಿಂದ ನೀವು ಕೆಮ್ಮನಗಂಡಿ ಹೋಗ್ತಕ್ಕಂಥ ರೂಟಿಗೆ ನೀವು ಆಟೋ ಅಥವಾ ಬೈಕಲ್ಲಿ ನೀವು ರೀಚ್ ಆಗಬೇಕಾಗಿದೆ ಫ್ರೆಂಡ್ಸ್. ಅಲ್ಲಿಂದ ಜೀಪಲ್ಲಿ ನೀವು ಹೆಬ್ಬೆ ಫಾಲ್ಸ್ಗೆ ಹೋಗಬೇಕಾದ್ರೆ ಶೇರಿಂಗ್ ಜೀಪ್ ಸಿಗುತ್ತೆ ಫ್ರೆಂಡ್ಸ್. ಆ ಜೀಪ್ ರೇಟ್ ಬಂದುಬಿಟ್ಟು ತ್ರೀ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ ಆಗುತ್ತೆ ಫ್ರೆಂಡ್ಸ್. ಇದು ಶೇರಿಂಗ್ ಆಗಿರೋದ್ರಿಂದ ಅಲ್ಲಿಂದ ನಾವು ಟ್ರೆಕ್ಕಿಂಗ್ ಮಾಡೋಕ್ಕೆ ಆಗಲ್ಲ, ಮತ್ತು ನಾವು ಓನ್ ಜೀಪಲ್ಲಿ ಹೋಗೋಕ್ಕಾಗಲ್ಲ. ಅಲ್ಲಿ ಸೆಪ್ರೇಟಾಗಿ ಜೀಪಲ್ಲೇ ಕರ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಿಮಗೆ ಹೆಬ್ಬೆ ಫಾಲ್ಸ್ ಇವತ್ತು ಹೇಗೆ ಇರುತ್ತೆ ಅನ್ನೋದು ನಿಮಗೆ ನಾನು ಅನುಭವ ತೋರಿಸ್ತೀನಿ. ಹಾಗೆ ನನ್ನ ಚಾನಲನ್ನು ಸ್ಕಿಪ್ ಮಾಡ್ದೇನೆ, ವಿಡಿಯೋ ಸ್ಕಿಪ್ ಮಾಡ್ದೇನೆ, ಹಾಗೆ ವಿಡಿಯೋವನ್ನು ಎಂಡ್ ಆಗೋರು ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲನ್ನು ಹೀಗೆ ಮುಂದೆ ಒರೆಸಿ ಫ್ರೆಂಡ್ಸ್. Thank you ಸ್ನೇಹಿತರೆ. ಅಲ್ಲಿ ತೆಗೆದಂಥ ಇದು ಫೋಟೋ ಮತ್ತು ನಾನು ನನ್ನ ಮಗ ನಾವು ವಿಸಿಟ್ ಮಾಡಿದ್ದೀವಿ. ಹಾಗೆ ನಾನು ತೆಗೆದಂಥ ಫೋಟೋ. ನಾವು ಅಲ್ಲಿಗೆ ಜೀಪ್ನಲ್ಲಿ ಒಂದು ಗಂಟೆ ಜರ್ನಿ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅಲ್ಲಿ ತೆಗೆದಂಥ ವಿಡಿಯೋ ಮತ್ತು ಫೋಟೋಗಳು. ಇದು ನಮ್ಮದು ಜೀಪ್ ಜರ್ನಿ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇದು ಜೀಪಿಂದ ನಾವು ಇಲ್ಲಿ ಟೀ ಎಸ್ಟೇಟ್ಗೆ ನಾವು ರೀಚ್ ಆಗಿದ್ದೀವಿ. ಟೀ ಎಸ್ಟೇಟ್ ಇಲ್ಲಿಗೆ ನಮಗೆ ಜೀಪಿನ ಜರ್ನಿ ಕಂಪ್ಲೀಟ್ ಆಗುತ್ತೆ. ಇಲ್ಲಿಂದ ನಮ್ಮ ಮುಂದೆ ಬೈ ವಾಕಿಂಗ್ ಅಂದರೆ ನಡೆದುಕೊಂಡು ಹೋಗಬೇಕಾಗುತ್ತೆ ಸ್ನೇಹಿತರೆ. ನಮಗೆ ಮೊದಲು ಒಂದು ಬ್ರಿಡ್ಜ್ ಬರುತ್ತದೆ. ಒಂದು ಬ್ರಿಡ್ಜು, ಎರಡು ಬ್ರಿಡ್ಜು, ಮೂರು ಬ್ರಿಡ್ಜು ಟೋಟಲಾಗಿ ನಮಗೆ ಸಿಗ್ತಕ್ಕಂಥ ಒಂದು ದೃಶ್ಯ ಸಿಗುತ್ತೆ ಸ್ನೇಹಿತರೆ. ಇದು ನಿಮಗಾಗಿ ತೋರಿಸ್ತಕ್ಕಂಥ ಪರಿಸರ ಹೇಗೆ ಇದೆ, ಅಲ್ಲಿ ಎಷ್ಟು ಗ್ರೀನರಿ ಆಗಿ ಅನ್ನೋದನ್ನೋದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹೀಗೆ ನಾವು ಮುಂದೆ ಹೋಗ್ತಾ ಇದ್ರೆ ನಮ್ಮ ಮಕ್ಕಳು, ನಾವು ಮೂರು ಜನರು ಹೋಗಿದ್ದೀವಿ ಫ್ರೆಂಡ್ಸ್. ನಮ್ಮ ಪತ್ನಿಯವರು ಬಂದಿರಲಿಲ್ಲ. ಸೊ ಹೀಗೆ ನಾವು ಮುಂದೆ ಹೋದಾಗ ನಮಗೆ ಎರಡನೇ ಬ್ರಿಡ್ಜು ಸಿಗುತ್ತೆ ಫ್ರೆಂಡ್ಸ್. ಎರಡನೇ ಬ್ರಿಡ್ಜು ನೋಡಿ, ನಮಗೆ ಒಟ್ಟಾಗಿ ಟೋಟಲು ಮೂರು ಬ್ರಿಡ್ಜು ಸಿಗುತ್ತೆ ಫ್ರೆಂಡ್ಸ್ ಈ ಹೆಬ್ಬೆ ಫಾಲ್ಸ್ಗೆ ಹೋಗ್ಬೇಕಾದ್ರೆ. ಹಾಗೆ ನಾವು ಟ್ರೆಕ್ಕಿಂಗ್ ಮಾಡಿಕೊಂಡು ನಡೆದುಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಬೇಸಿಕ್ಲಿ ನಾವು ಜೀಪಲ್ಲಿ ಬಂದರೆ ಮಾತ್ರ ಇಲ್ಲಿ ನಾವು ಬಂದು ಈ ಈ ದೃಶ್ಯವನ್ನು ಸವಿಲಿಕ್ಕೆ ಆಗುತ್ತೆ ಫ್ರೆಂಡ್ಸ್. ಹಾಗೆ ನಾವು ಮುಂದೆ ಮೂರನೇ ಬ್ರಿಡ್ಜು ಕೂಡ ನಾವು ಕ್ರಾಸ್ ಆಗಿದ್ದೀವಿ ಫ್ರೆಂಡ್ಸ್. ಮೂರನೇ ಬ್ರಿಡ್ಜ್ ದಾಟಿದ ಕೂಡಲೇ ಸಿಗ್ತಕ್ಕಂಥ ಈ ದೃಶ್ಯ ಎಷ್ಟು ಅದ್ಭುತ ಅಂತೀರ ಫ್ರೆಂಡ್ಸ್. ಈ ದೃಶ್ಯವನ್ನು ತೋರಿಸ್ಲಿಕ್ಕಂತ ನಿಮಗೆ ನಾವು ನಮ್ಮ ಮಕ್ಕಳು ಈ ವಿಡಿಯೋನ ಶೇರ್ ಹಿಡಿದಿದ್ದೇವೆ ಫ್ರೆಂಡ್ಸ್. ಹಾಗೆ ನಾವು ನಡೆದುಕೊಂಡು ಹೋಗಬೇಕಾಗತ್ತೆ. ಸುಮಾರು ಒಂದು ಕಿಲೋಮೀಟ್ರಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್. ನಮಗಾಗಿ ಆ ಜೀಪಿನವರು ಒಟ್ಟಾಗಿ ಟೋಟಲ್ ಒಂದು ಎರಡು ಗಂಟೆ ನಮಗೆ ಹೋಗಿ ಬರಲಿಕ್ಕೆ ಆಗುತ್ತೆ ಫ್ರೆಂಡ್ಸ್. ಆದರೆ ಹೋಗಲಿಕ್ಕೆ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಆಗುತ್ತೆ. ಅಲ್ಲಿ ಒಂದು ಗಂಟೆ ನಮಗೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಜೀಪಲ್ಲಿ ಜೀಪಿನ ಡ್ರೈವರು ನಮಗೆ ಪರ್ಮಿಷನ್ ಕೊಡ್ತಾರೆ ಫ್ರೆಂಡ್ಸ್.
ಹೀಗೆ ನಾವು ನಡ್ತಾ ನಡ್ತಾ ಹೋಗ್ಬೇಕಾಗತ್ತೆ. ಯಾವುದೇ ದಾರಿ ಇಲ್ಲ, ಎಲ್ಲ ದಾರಿ ಕೂಡ ಕಾಲು ದಾರಿ ಆಗಿರ್ತದೆ ಸ್ನೇಹಿತರೆ. ಹೀಗೆ ನಾವು ಮುಂದೆ ಹೋಗ್ತಾ ಹೋಗ್ತಾ ಇದ್ದರೆ ಈ ಥರ ನಮಗೆ ಎಡಭಾಗದಲ್ಲಿ ನೀರಿನ ಹೋಗ್ತಕ್ಕಂಥ ಹರಿವು ಸಿಗುತ್ತೆ. ಅಲ್ಲಿ ಹರಿವು ಕೇಳಲಿಕ್ಕೆ ಒಂದು ದೃಶ್ಯ ಫ್ರೆಂಡ್ಸ್. ಇದೇ ನಮ್ಮ ಅದ್ಭುತ ಕ್ಷಣ ಫ್ರೆಂಡ್ಸ್. ಈ ಫಾಲ್ಸ್ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ ಫ್ರೆಂಡ್ಸ್. ಹೀಗೆ ನೋಡಿ, ಮೇಲೆ ಕೂಡ ಮೇಲಿಂದ ಇನ್ನೊಂದು ಒಂದು ಮೇಲಿಂದ ಇನ್ನೊಂದು ಮೇಲೆ ಕೂಡ ಅಲ್ಲಿಂದ ಬಂದು ಬಿದ್ದು ಮತ್ತೆ ಕೆಳಗಡೆ ಬೀಳುತ್ತೆ ಫ್ರೆಂಡ್ಸ್. ಈ ಥರ ಫಾಲ್ಸು ಹತ್ತಿರ ಹೋಗಿ ನೋಡಲಿಕ್ಕೆ ಎಷ್ಟು ಮುದ್ದಾದ ಕ್ಷಣ ಇರುತ್ತೆ ಅಂದರೆ ಸ್ನೇಹಿತರೆ, ಎಷ್ಟು ಹೇಳಿದರೂ ಕೂಡ ಸಾಕಾಗಲ್ಲ. ಹಾಗೆ ಇಲ್ಲಿ ನಾವು ಆರಾಮಾಗಿ ನೀರಲ್ಲೂ ಕೂಡ ಹೆಬ್ಬೆ ಜಲಪಾತದ ತುತ್ತ ತುದಿ ಕೆಳಗಡೆ ಮೇಲಿಂದ ನೋಡಿ ಕೆಳಗಡೆ ಕೂಡ ನಾವು ನೀರಲ್ಲಿ ಆಟ ಆಡಬಹುದು. ಹೀಗೆ ನಮ್ಮ ಮಕ್ಕಳ ಜೊತೆ ನಾವು ಆಡಿದ ಕ್ಷಣ, ಹಾಗೆ ನಮ್ಮ ಮಕ್ಕಳ ಜೊತೆ ನೀರಲ್ಲಿ ನಾವು ಆರಾಮಾಗಿ ಆಡ್ಬೋದು. ಬಟ್ ಒಂದು ಸ್ವಲ್ಪ ಹುಷಾರಾಗಿರಬೇಕು, ಕಾಲು ಜಾರುವ ಸಾಧ್ಯತೆಗಳು ಉಂಟಾಗಿರುತ್ತೆ ಸ್ನೇಹಿತರೆ. ಹೀಗೆ ನಮ್ಮ ಫಾಲ್ಸನ್ನು ನೀವು ಅತಿ ಎತ್ತರದಿಂದ ಹೇಗೆ ಧುಮುಕತ್ತೆ ಅನ್ನೋದು ನಾವು ತೋರಿಸ್ಬೋದು, ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹೀಗೆ ನಾನು ಈ ಥರ ಮಾಡ್ತಕ್ಕಂಥ ವಿಡಿಯೋಗಳನ್ನ ನೀವು ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಎಷ್ಟು ಫ್ರೆಂಡ್ಸ್ ಇದ್ದಾರೆ ಎಲ್ಲರಿಗೂ ತೋರಿಸಿ ಫ್ರೆಂಡ್ಸ್. ಇದು ನಮ್ಮ ಸಣ್ಣ ಮಗ ರೇವಂತ್ ಅವರು ಆಡ್ತಕ್ಕಂಥ ದೃಶ್ಯ. ಅವ್ರಿಗೆ ನೀರಂದರೆ ತುಂಬ ಇಷ್ಟ. ಹಾಗೆ ನಮ್ಮ ದೊಡ್ಡ ಮಗವರು ಆಡ್ತಾ ಇದ್ದಾರೆ. ನಾವು ಮೂರು ಜನರು ನಮ್ಮ ಅತ್ತೆಯವರ ಮ ಊರು ಚಿಕ್ಕಮಗಳೂರಾಗಿರೋದ್ರಿಂದ ನಾವು ಅಲ್ಲೇ ಹೋಗಿದ್ದೀವಿ. ಹಾಗೆ ತೆಗೆದ ಒಂದು ಕೆಲವೊಂದು ಕ್ಷಣಗಳು ಸ್ನೇಹಿತರೆ. ಅಲ್ಲಿಂದ ನಾವು ಮತ್ತೆ ಹಂಗೆ ಮುಂದೆ ಆಡ್ತಾ ಇದ್ದೀವಿ. ಯಾಕಂದರೆ ನಮಗೆ ಕೊಟ್ಟಿರ್ತಕ್ಕಂಥ ಕಾಲ ಒಂದು ಗಂಟೆಯಲ್ಲಿ ನಾವು ಅಲ್ಲಿ ಸ್ನಾನ ಮಾಡಬಹುದು, ನೀರಲ್ಲಿ ಆಟ ಆಡ್ಬೋದು. ಬಟ್ ನಮ್ಮದು ಜವಾಬ್ದಾರಿಯಲ್ಲಿ ನಾವು ಆಡಬೇಕು ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಕಾಲು ಜಾರಿ ಬೀಳೋದ್ರಿಂದ ಕಾಲು ಅಥವಾ ಕೈ ಏಟಾಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಹೀಗೆ ನೋಡಿ ಫ್ರೆಂಡ್ಸ್, ಇದು ಹೆಬ್ಬೆ ಫಾಲ್ಸು ಅತಿ ದೊಡ್ಡ ಫಾಲ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಲ್ಲದೆ ಜರಿ ಫಾಲ್ಸು ಕೂಡ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಸಿಗುತ್ತೆ. ಆದರೆ ಈ ಥರ ಸೊಬಗು ಮಾತ್ರ ಅಂದವೋ ಅಂದ. ಯಾಕಂದರೆ ನಮ್ಮ ಈ ಸೌಂದರ್ಯಕ್ಕೆ ಯಾರೂ ಕೂಡ ತಲೆ ಬಾಗಲೇಬೇಕಾಗತ್ತೆ ಸ್ನೇಹಿತರೆ. ಹೀಗೆ ನೋಡಿ ಎಷ್ಟು ಸೊಬಗಾಗಿ ಹರಿತಾ ಇದೆ ಹೆಬ್ಬೆ ಜಲಪಾತವು. ಈ ಜಲಪಾತ ನೋಡಲು ಎರಡು ಕಣ್ಣು ಕೂಡ ಸಾಕಾಗಲ್ಲ ಸ್ನೇಹಿತರೆ. ನೋಡಿ ನೀವು ಕೂಡ ಆನಂದಿಸಿ. ಯಾಕಂದರೆ ನಿಮಗೋಸ್ಕರ ನಾನು ಈ ವಿಡಿಯೋ ರೂಪದಲ್ಲಿ ಮತ್ತೆ ಪದೇ ಪದೇ ತಂದಿದ್ದೇನೆ ಸ್ನೇಹಿತರೆ. ಯಾಕಂದರೆ ನೀವು ವಿಡಿಯೋ ತುಣುಕನ್ನು ಮಾತ್ರ ನಾನು ಫೇಸ್ಬುಕ್ ಮತ್ತು ವಾಟ್ಸಪ್ಪಲ್ಲಿ ನೋಡಿದ್ರಿ, ಮತ್ತೆ ನಿಮಗೋಸ್ಕರ ನಾನು ರೀಕ್ರಿಯೇಷನ್ ಮಾಡಿ ತಂದಿದ್ದೀನಿ ಸ್ನೇಹಿತರೆ. ಮತ್ತು ಇದೇ ಥರ ನಾನು ವಿಡಿಯೋ ಹೆಚ್ಚಿನ ವಿಡಿಯೋಗಳನ್ನ ಮಾಡಲಿಕ್ಕೆ ನನಗೆ ಹೆಚ್ಚು ಪ್ರೋತ್ಸಾಹ ಕೊಡ್ತೀರ ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಎಷ್ಟು ಪ್ರೋತ್ಸಾಹ ಕೊಡ್ತೀರೋ ಅಷ್ಟು ನನಗೆ ಉತ್ಸಾಹ ತುಂಬುತ್ತೆ ಸ್ನೇಹಿತರೆ. ಇದು ಅಲ್ಲಿ ಇರ್ತಕ್ಕಂಥ ನೈಸರ್ಗಿಕ ಸೀನರಿ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹೀಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ friends. Thanks for watching. Please subscribe ಮಾಡಿ ನನ್ನ ಚಾನೆಲ್ನ. Thank you friends.